ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಡೀಟೇಲ್ಸ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಕಂಪ್ನಿ ಹೆಸರು ಬಂದ್ಬಿಟ್ಟು ವರ್ಲ್ಡ್ ಆಫ್ ಮೈಸೂರು ಪಾಕ್ ಅಂತ. ವೆರೈಟಿ ಆಫ್ ಸ್ವೀಟ್ಸ್ ಎಲ್ಲ ಥರದ್ದು ಸಿಗುತ್ತೆ. ಬಟ್ ವರ್ಲ್ಡ್ ಆಫ್ ಮೈಸೂರು ಪಾಕ್ ಏನಕ್ಕೆ ಹೆಸರು ಬಂದಿದೆ ಅನ್ನೋದಕ್ಕೆ, ವೆರೈಟಿ ಆಫ್ ಮೈಸೂರು ಪಾಕ್ ಮಾಡ್ತಾ ಇದೀವಿ. ಇದು ಒಂದು ಎಕ್ಸ್ಪೀರಿಯನ್ಸ್ ಸ್ಟೋರ್. ಇದು ಜಾಗ ಬಂದು ಚಾಮುಂಡಿ ಬೆಟ್ಟದ ರೋಡ್ ಹತ್ರ ಬರುತ್ತೆ. ಸೊ ಇದು ಒಂದು ಏಟ್ ತೌಸಂಡ್ ಸ್ಕ್ವೇರ್ ಫೀಟ್ ಅಷ್ಟು ಸ್ವೀಟ್ ಶಾಪ್ ಇದು. ಅದರಲ್ಲಿ ಮೈಸೂರು ಪಾಕ್ ಅಲ್ಲದೆ ಬೇರೆ ಸ್ವೀಟ್ಸು, ನಮ್ಕೀನ್ಸು, ಜ್ಯೂಸಸ್ಸು, ಚಾಕ್ಲೇಟ್ಸು ಎಲ್ಲ ಸಿಗುತ್ತೆ. ಇದು ಒಂದು ಎಕ್ಸ್ಪೀರಿಯನ್ಸ್ ಸ್ಟೋರು. ಒಂದು ನಿಮಿಷ.
ಅನ್ನೋದು ಯಾತಕ್ಕೆ ಈ ಥರ ಒಂದು ಹೆಸರಲ್ಲಿ ಬಂದ್ವಿ ಅಂದರೆ, ಮೈಸೂರು ಪಾಕ್ ಅನ್ನೋದು ಮೈಸೂರಲ್ಲಿ ಎಷ್ಟು ಫೇಮಸ್ ಅಂದರೆ ಅದನ್ನ ಒಂದು ಪ್ರಪಂಚದ ತನಕ ಮುಟ್ಸೋಣ ಅನ್ನೋ ಒಂದು ಗುರಿ ಇಟ್ಕೊಂಡು ಈ ಹೆಸರು ಬಂದಿದ್ದು. ಸೊ ಮೈಸೂರು ಸ್ಯಾಂಡಲ್ ಸೋಪ್ ಆಗಿರ್ಬೋದು, ಅಥವಾ ಮೈಸೂರದ್ದು ಮಲ್ಲಿಗೆ ಆಗಿರ್ಬೋದು, ಅಥವಾ ಮೈಸೂರು ಸಿಲ್ಕ್ ಆಗಿರ್ಬೋದು, ಸೊ ಇದೆಲ್ಲ ಆಲ್ರೆಡಿ ವರ್ಲ್ಡ್ ವೈಡ್ ರೆಕಗ್ನಿಷನ್ ಹೊಂದಿರುವಂತಹ ಒಂದು ಪ್ರಾಡಕ್ಟ್. ಸೊ ಹಾಗೆ ಅದೇ ನಿಟ್ಟಿನಲ್ಲಿ ಮೈಸೂರು ಪಾಕ್ ಅನ್ನೋದು ಇವಾಗ ಮೈಸೂರಲ್ಲಿ ಎಷ್ಟು ಫೇಮಸ್ ಆಗಿದೆ, ಆಮೇಲೆ ಸರೌಂಡಿಂಗ್ ಸಿಟೀಸಲ್ಲಿ ಎಷ್ಟು ಫೇಮಸ್ ಆಗಿದೆ, ಪ್ಯಾನ್ ಇಂಡಿಯಾನು ಸುಮಾರು ಜನ ಟೂರಿಸ್ಟ್ ಬಂದವರೆಲ್ಲ ಮೈಸೂರು ಪಾಕ್ನೇ ತಿನ್ನಬೇಕು ಅಂತ ಬರ್ತಾರೆ. ಸೊ ಬಂದಾಗ ತಗೊಂಡು ಹೋಗುವಂಥ ಒಂದು ಸ್ವೀಟ್ ಅಂದರೆ ಮೇಜರ್ಲಿ ಮೈಸೂರು ಪಾಕ್. ಸೊ ಮೈಸೂರು ಪಾಕ್ನ ಇಡೀ ಪ್ರಪಂಚಕ್ಕೆ ಮುಟ್ಟಿಸ್ಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಆ್ಯಕ್ಚುಲಿ ಈ ಸಂಸ್ಥೆನ ಅದೇ ಹೆಸರಲ್ಲಿ ಮಾಡಿದ್ವಿ, ವರ್ಲ್ಡ್ ಆಫ್ ಮೈಸೂರು ಪಾಕ್ ಅಂತ ಮಾಡಿದ್ವಿ. ಸೊ ಲೇಡಿ ಆಂಟರ್ಪ್ರಿನರ್ಸ್ ಮೂರು ಜನ ಸೇರಿಕೊಂಡು ನಡೆಸ್ತಕ್ಕಂಥ ಒಂದು ಸಂಸ್ಥೆ ಇದು. ಸೊ ಅವರೇ ಉತ್ಸಾಹದಿಂದ ನಡೆಸಬೇಕು ಅಂತ ಫ್ರಮ್ ಸ್ಕ್ರ್ಯಾಚ್ ಎಲ್ಲನೂ ನಿಂತ್ಕೊಂಡು ಮಾಡಿದ್ದಾರೆ. ಅದಕ್ಕೆ ಸಪೋರ್ಟಿವ್ ಆಗಿ ಹಸ್ಬೆಂಡ್ಸ್ ನಾವಿದ್ದೀವಿ. ಸೊ ಆಲ್ರೆಡಿ
ಇದು ರೇಟ್, ಪ್ರೈಸ್ ಎಷ್ಟಿರುತ್ತೆ? ಮಿನಿಮಮಿಂದ ಇಲ್ಲಿ ಎಷ್ಟಾಗುತ್ತೆ? ಅದಕ್ಕೆ ಪೀಸ್ ಲೆಕ್ಕದಲ್ಲಿ ಬರುತ್ತೆ, ಕೆ ಜಿ ಲೆಕ್ಕದಲ್ಲಿ ಹೇಗೆ ರೇಟ್?
ಇಲ್ಲ, ಪರ್ ಪೀಸು ಪೀಸು ಬರುತ್ತೆ. ಸಿಂಗಲ್ ಪೀಸ್ ಮೈಸೂರು ಪಾಕ್ ಕೂಡ ಪ್ಯಾಕಿಂಗ್ ಆಗುತ್ತೆ. ನಿಮ್ಮ ಅಲ್ಲೇ ನೋಡ್ಬೋದು ಎಕ್ಸ್ಪೀರಿಯನ್ಸ್ ಸೆಂಟರ್. ಹಾಗೆ ನಿಖಿಲ್ ಸರ್ ಆವಾಗಲೇ ಹೇಳ್ದಂಗೆ ಕಂಪ್ಲೀಟ್ ಮೈಸೂರು ಪಾಕ್ ತಯಾರಿಕೆ ಆಗೋದು, ಕಟಿಂಗ್ ಆಗೋದು, ಪ್ಯಾಕಿಂಗ್ ಆಗೋದು, ಮುಂದ್ಗಡೆನೆ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. It is right in front. ಅದೊಂದು ಒಂದು ಗ್ಲಾಸ್ ಬರುತ್ತೆ, front store, back side kitchen ಇದೆ, ಮಧ್ಯ ಪಾರ್ಟಿಷನ್ ವಾಲ್ ಬಂದು ಗ್ಲಾಸ್ ಇರುತ್ತೆ. ಸೊ ಬಂದವರು ಎಲ್ಲರೂ they can see how it is being made, cut and packed. And single ಒಂದೊಂದು ಪೀಸ್ ಕೂಡ ಪ್ಯಾಕ್ ಆಗುತ್ತೆ. ಸೊ ಎಲ್ಲರಿಗೂ ದೊರಕುವಂಥ ಸೌಲಭ್ಯ ಅದು. ಯಾಕೆಂದರೆ ಒಂದು ಕೆ ಜಿನೇ ತಗೋಬೇಕು ಅನ್ನೋದೇನಿಲ್ಲ, ಬಂದವರು ಅಥವಾ ಅರ್ಧ ಕೆ ಜಿ ತೊಗೋಬೋದಿಲ್ಲ, ಒಂದು ಪೀಸ್ ಕೂಡ ತೊಗೊಂಡು ಹೋಗ್ಬೋದು. ಸೊ ಆ್ಯಂಡ್ ಆಲ್ಸೋ One of the best flavours we have come up. ಅಂದರೆ ತುಂಬ ಹ್ಯಾಂಡ್ ಪಿಕ್ ಆಗಿ ಮಾಡಿ ತುಂಬ ಟೆಸ್ಟಿಂಗ್ ಆಗಿದೆ. ಆಲ್ಮೋಸ್ಟ್ ಒಂದು ಟೂ ಇಯರ್ಸಿಂದ ಟೆಸ್ಟಿಂಗ್ ಮಾಡಿದ್ವಿ. ಆಮೇಲೆ ಎಲ್ಲ ಥರ ಅದ್ರದ್ದು ಬೆಸ್ಟ್ ಕ್ವಾಲಿಟೀಸ್ ಆ್ಯಂಡ್ ಬೆಸ್ಟ್ ಫ್ಲೇವರ್ಸ್ನ ತೊಗೊಂಡು ಬರಬೇಕು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಮಾಡಿರುವಂಥ ಪ್ರಯತ್ನ ಇದು.
ಎಲ್ಲಿ ಬರುತ್ತೆ ಇದು?
ಇದು ಚಾಮುಂಡಿ ಬೆಟ್ಟ ಮೇನ್ ರೋಡಲ್ಲೇ ಬರುತ್ತೆ.
ಚಾಮುಂಡಿ ಬೆಟ್ಟ.
ಚಾಮುಂಡಿ ಬೆಟ್ಟ ಮೇನ್ ರೋಡ್ ಟುವರ್ಡ್ ಟೆಂಪಲ್ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ಬರುತ್ತೆ. ಟೆಂಪಲಿಂದ ರಿಟರ್ನ್ ಹೋಗ್ಬೇಕಾದ್ರೆ ರೈಟ್ ಸೈಡಲ್ಲಿ ಇರುತ್ತೆ. ಇದು ರಾಮರಾಜ್ ಮತ್ತು ಕರ್ನಾಟಕ ಸಿಲ್ಕ್ ಉದ್ಯೋಗ ಶೋರೂಮ್ ಪಕ್ಕದಲ್ಲೇ ಬರುತ್ತೆ.
ಸರ್, ಈಗ ಮೈಸೂರಲ್ಲಿ ಮೈಸೂರು ಪಾಕಿಗೆ ಗೂಡೂರು ಸ್ವೀಟ್ಸು ಫೇಮಸ್ ಆಗಿದೆ. ಅಲ್ಲಿ ಸುಮಾರು ಐನೂರಿಂದ ಆರುನೂರು ರೂಪಾಯಿ ಒಂದು ಕೆ ಜಿ ಆ ಥರ ಕೊಡ್ತಾರೆ.
ಹೌದು ಸರ್. ಹೌದು.
ನೀವು ಏನು ಆ ಥರ ರೇಟ್ ಫಿಕ್ಸ್ ಮಾಡಿದ್ದೀರ ಒಂದು ಕೆ ಜಿಗೆ?
ಸರ್, ಇದು ನಾವು ಮಾಡ್ತಿರೋದಿಲ್ಲಿ completely pure ghee, hundred percent ghee. So ನಾನು ಬೇರೆಯವ್ರ ಬಗ್ಗೆ ಏನು ಮಾತಾಡಕ್ ಹೋಗಲ್ಲ. ಸೊ ಇಲ್ಲಿ ಮಾಡ್ತಿರೋದು ಹಂಡ್ರೆಡ್ ಪರ್ಸೆಂಟ್ ಘೀ. ಇದರಲ್ಲಿ ವನಸ್ಪತಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಥರ ಮಿಕ್ಸ್ಚರ್ಸ್ ಇರಲ್ಲ, ಕೋವಾ ಇರಲ್ಲ. ಸೊ ಪ್ಯೂರ್ ಘೀ ಆಗಿರೋದ್ರಿಂದ we are slightly, but we are definitely competitive. Price
Six hundred to thousand two hundred.
six hundred ಇಂದ ತೌಸಂಡ್ ಟೂ ಹಂಡ್ರೆಡ್ ತನಕ ಬರುತ್ತೆ, ವೇರಿ ಆಗುತ್ತೆ. ಬಟ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಸಿಗೋದು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಗೀನೆ, ತೌಸಂಡ್ ಟೂ ಹಂಡ್ರೆಡ್ ಸಿಗೋದು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಗೀನೆ. ಬಟ್ ಅದಕ್ಕೆ ಮಿಕ್ಸ್ ಆಗುವಂಥ ವೆರೈಟೀಸ್ ಇರ್ಬೋದು. ಈಗ ಕಾಜು ಅಂದರೆ ಕಾಜು ಬರುತ್ತೆ, ಆ, ಆಮೇಲೆ ಬ- ಬಾದಾಮಿ ಫ್ಲೇವರ್ ಇರುತ್ತೆ, ಮಿಲೆಟ್ ಇದೆ, ಕ್ಯಾರೆಟ್ ಇದೆ. ಸೊ ಅದ್ರ ಬೇಸಿಸ್ ಮೇಲೆ ಪ್ರೈಸಸ್ ವೇರಿ ಆಗುತ್ತೆ. But yeah, starting from six hundred to thousand two hundred per K G ಬರುತ್ತೆ. ಆಮೇಲೆ ನಮ್ಕೀನ್ಸ್ ಕೂಡ ಇದೆ, ಅದನ್ನು ಇನ್ ಹೌಸೇ ತಯಾರಾಗುತ್ತೆ. ನಮ್ಕೀನ್ಸ್ ಅಂದರೆ ಖಾರ ಶೇವ್ ಇರ್ಬೋದು, ಚಿಪ್ಸ್ಗಳು, ಈ ಥರ ವೆರೈಟೀಸು. ಅದ್ರ ಜೊತೆಗೆ ಜ್ಯೂಸಸ್ ಕೂಡ ಇರುತ್ತೆ. ಆಮೇಲೆ ಬೆಂಗಾಲಿ ಸ್ವೀಟ್ಸ್ ಕೂಡ, ಫೇಮಸ್ ಬೆಂಗಾಲಿ ಸ್ವೀಟ್ಸ್ ಇರುತ್ತೆ. ಸೊ ಎಲ್ಲನೂ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಕೊಡುವಂತ ಒಂದು ಉದ್ದೇಶದಲ್ಲಿ ಈ ಸ್ಟೋರ್ನ ಮಾಡಿದ್ವಿ. ಟೂರಿಸ್ಟ್ ಅಂತ ಬಂದಾಗ, ಮೈಸೂರಿಗೆ ಬಂದಾಗ, they should find one place where they can take back memory. ಮೈಸೂರ್ದು ಅಂದ್ರೆ ಮೈಸೂರಲ್ಲಿ ಏನ್ ಬೆಸ್ಟ್ ಸಿಗುವಂತ ಎಲ್ಲ ಐಟಮ್ಸ್ಗಳನ್ನು ಅಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ಜೊತೆಗೆ ಅದನ್ನ ಮನೆಗೂ ತಗೊಂಡು ಹೋಗ್ಬೋದು.